ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕಾನೂನು ತಾಲೂಕು ಕಾನೂನು ಸೇವಾ ಸಮಿತಿ ಹೊಸಕೋಟೆ ವಕೀಲರ ಸಂಘ ಹೊಸಕೋಟೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಶಿಕ್ಷಣ ಇಲಾಖೆ ಸಮಾಜ ಇಲಾಖೆ ಹಾಗೂ ಹಿಂದುಳಿದ ಹಿಂದುಳಿದ ಸಂಯುಕ್ತ ನಾವು ಇದನ್ನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಜಡಿಗೇನಹಳ್ಳಿ ಹೋಬಳಿ ಹೊಸಕೋಟೆ ತಾಲೂಕು ಇಲ್ಲಿ ಮಕ್ಕಳ ಮಕ್ಕಳ ಹಕ್ಕುಗಳು ಬಾಲ್ಯ ವಿವಾಹ ಹಾಗೂ ಕಾನೂನಿನ ಅರಿವು ಮತ್ತು ನೆರವಿನ ಕಾರ್ಯಕ್ರಮವನ್ನು ಇದನ್ನ ಹಮ್ಮಿಕೊಂಡಿದ್ದೀವಿ ಇತ್ತೀಚಿನ ಸಮಾಜದಲ್ಲಿ ಒಂದು ಬಿಡುಗು ಏನಂತಂದ್ರೆ ಅಪ್ರಾಪ್ತರಲ್ಲೇ ಈಗ ಗರ್ಭಧಾರಣೆ ಆಗ್ತಾ ಇರೋದ್ರಿಂದ ಹತ್ತು ಸಾವಿರಕ್ಕೂ ಹೆಚ್ಚು ಅಪ್ರಾಪ್ತ ಮಕ್ಕಳು ಗರ್ಭಧಾರಣೆನ ತಗೊಳ್ತಾ ಇರೋದ್ರಿಂದ ಅದನ್ನ ತಡೆಯೋದಕ್ಕೆ ತಡೆಯೋ ಒಂದು ಸಲುವಾಗಿ ಹಾಗೂ ಅವರ ಮಕ್ಕಳಲ್ಲಿ ಆ ರೀತಿಯಾದಂಥ ಒಂದು ಜಾಗೃತಿಯನ್ನು ಮೂಡಿಸುವ ಒಂದು ಕಾರ್ಯ ಮೂಡಿಸುವ ಒಂದು ಸಲುವಾಗಿ ಈ ದಿನ ನಾವು ಈ ಮೊ ಮೊಟ್ಟ ಮೊದಲನೆಯ ಕಾರ್ಯಕ್ರಮವನ್ನು ಇಲ್ಲಿ ಮೊರಾರ್ಜ ದೇಸಾಯಿನಲ್ಲಿ ಶಾಲೆಯಲ್ಲಿ ನಾವು ಇನಾಗ್ರೇಷನ್ ಮಾಡೋದ್ರ ಮೂಲಕ ಇದಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ವಿ ಹೊಸಕೋಟೆಯ ತಾಲೂಕಿನಾದ್ಯಂತ ಎಲ್ಲ ವರ್ಣ ಮಟ್ಟದಲ್ಲಿ ವಕೀಲರು ಸಹಕಾರ ಮತ್ತು ಎಲ್ಲ ತಾಲೂಕಿನ ಆಡಳಿತ ಆಡಳಿತದ ಇಲಾಖೆಗಳೊಂದಿಗೆ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ ಇದರಲ್ಲಿ ಸಾರ್ವಜನಿಕರಿಗೆ ಮತ್ತು ಮಹಿಳೆಯರಿಗೆ ಮಕ್ಕಳಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಹೆಚ್ಚಿನಾಗಿ ಈ ಅಪ್ರಾಪ್ತ ಮಕ್ಕಳಿಗೆ ಈ ರೀತಿಯಾದಂಥ ಒಂದು ಆಮಿಷ ಅಥವಾ ಯಾವುದೇ ಒಂದು ಬಡತನ ಆಗಿರ್ಬೋದು ಒಂದು ಆಮಿಷಕ್ಕಾಗಿರ್ಬೋದು ಅಥವಾ ಯಾವುದೋ ಒಂದು ಅಟ್ರಾಕ್ಷನ್ಗಾಗಿ ಅವರೇನಾದರೂ ಈ ರೀತಿಯಾದಂಥ ಒಂದು ಪಿಡುಗೆ ತೊಡ ಅವರು ತೊಡಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಕರ್ನಾಟಕ ಉಚ್ಚ ನ್ಯಾಯಾಲಯ ಮತ್ತು ಕಾನೂನು ಸೇವಾ ಪ್ರಾಧಿಕಾರದ ನಿರ್ದೇಶನದಂತೆ ನಾವು ಕಾರ್ಯಕ್ರಮಗಳನ್ನು ನಂಬ್ಕೊಂಡಿದ್ದೀವಿ ಈ ಕಾರ್ಯಕ್ರಮದಲ್ಲಿ ಮೊಟ್ಟ ಮೊದಲು ಈ ದಿನ ಪ್ರಾರಂಭಿಸಿ ಇಡೀ ತಾಲೂಕಿನಾದ್ಯಂತ ನಾವು ಕಾರ್ಯಕ್ರಮವನ್ನು ಮುಂದುವರಿಸುತ್ತೇವೆ ಇದಕ್ಕೆ ಎಲ್ಲ ಸಾರ್ವಜನಿಕರು ಸಹ ನಮ್ಮೊಂದಿಗೆ ಕೈ ಜೋಡಿಸಿ ಈ ಒಂದು ಪಿಡುಗು ಏನಿದೆ ಅಪ್ರಾಪ್ತರ ಗರ್ಭಧಾರಣೆ ಅನ್ನೋ ಕಾರ್ಯ ಪಿಡುಗು ಏನಿದೆ ಅದು ನಮ್ಮ ಹೊಸಕೋಟಿನ ತಾಲೂಕು ಅಥವಾ ಇಡೀ ರಾಜ್ಯಾದ್ಯಂತ ಅದು ನಿರ್ಮೂಲನೆ ಆಗಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ ಇವತ್ತು ನಾವು ತಾಲೂಕಿನಲ್ಲಿ ಪ್ರಪ್ರಥಮವಾಗಿ ಹಾಜರ್ತಾ ಇದ್ದೇವೆ ಇದು ಇಡೀ ರಾಜ್ಯಾದ್ಯಂತ ನಮ್ಮ ಕಾನೂನು ತಾಲೂಕು ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ಏನು ನಮ್ಮ ಹೈಕೋರ್ಟ್ ತಾಲೂಕು ಸೇವಾ ಪ್ರಾಧಿಕಾರ ಏನಿದೆ ಅವರು ನೀಡಿದಂಥ ಆದೇಶದ ಮೇರೆಗೆ ಇಡೀ ರಾಜ್ಯಾದ್ಯಂತ ಕಾರ್ಯಕ್ರಮಗಳು ಹಮ್ಮಿಕೊಳ್ತಾ ಇದ್ದಾರೆ ತಾಲೂಕಿನಲ್ಲಿ ಇದು ಮೊಟ್ಟ ಮೊದಲನೆಯ ಕಾರ್ಯಕ್ರಮ ಎಷ್ಟು ದಿನ ಕಾರ್ಯಕ್ರಮ ಸರ್ ಇದು ಎಷ್ಟು ದಿನ ಮಾಡ್ತೀರಾ ಇದು ಇಡೀ ತಾಲೂಕು ಮಂತ್ಲಿ ಪೂರ್ತಿ ಈ ತಿಂಗಳು ಪೂರ್ತಿ ನಾವು ಈ ಕಾರ್ಯಕ್ರಮವನ್ನು ಆಯೋಜಿಸ್ಕೊಂಡಿದ್ದೀವಿ ಅದು ಶಾಲೆಗಳಲ್ಲಿ ಮತ್ತು ಹೋಬಳಿ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ನೆರವೇರಿಸ್ತೀವಿ ಹಳ್ಳಿ ಮುರಾರಿ ದೇಸಾಯಿ ಶಾಲೆಯಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ವಕೀಲರ ಸಂಘ ಹಾಗೂ ಪೊಲೀಸ್ ಇಲಾಖೆ ಹಾಗೂ ತಾಲೂಕಿನ ಎಲ್ಲ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಈ ದಿನ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಈ ಉದ್ದೇಶ ಮಕ್ಕಳ ಹಕ್ಕುಗಳು ಬಾಲ್ಯ ವಿವಾಹ ಹಾಗೂ ಮಕ್ಕಳ ಕಾನೂನುಗಳನ್ನು ಕುರಿತು ಈ ದಿನ ಕಾನೂನು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಇದರ ಹಿಂದೆ ಇತ್ತೀಚಿನ ದಿನಗಳಲ್ಲಿ ಉದಯವಾಣಿ ಒಂದು ಪತ್ರಿಕೆಯಲ್ಲಿ ಏನು ಪ್ರಕಟಗೊಂಡ ಒಂದು ಏನು ವಿಷಯ ಸುದ್ದಿ ಮೇಲೆಗೆ ನಮ್ಮ ಕರ್ನಾಟಕ ಕಾನೂನು ಸೇವೆಗಳ ಪ್ರಾಧಿಕಾರ ನಿರ್ದೇಶನದಂತೆ ಒಂದು ಇದೊಂದು ಆಘಾತಕಾರಿ ವಿಷಯ ಹತ್ತು ತಿಂಗಳಲ್ಲಿ ಹತ್ತು ಸಾವಿರ ಜನ ಮಕ್ಕಳು ಅಪ್ರಾಪ್ತರು ಆಗಿದ್ದಾರೆ ಅಂದರೆ ಇದು ಸಮಾಜ ಯಾವ ರೀತಿ ಸಾಕ್ತಾ ಇದೆ ಗೊತ್ತಾಗ್ತಾ ಇಲ್ಲ ಹಾಗಾಗಿ ನಮ್ಮ ಮಾನ್ಯ ನ್ಯಾಯ ಉಚ್ಚ ನ್ಯಾಯಾಲಯ ಇದನ್ನು ಗಂಭೀರವಾಗಿ ಪರಿಗಣಿಸಿ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಇಡೀ ರಾಜ್ಯಾದ್ಯಂತ ಕಾನೂನು ಅರಿವನ್ನು ನೀಡೋದ್ರ ಮುಖಾಂತರ ಇದನ್ನೆಲ್ಲ ತಡೆಗಟ್ಟುವ ಸಲುವಾಗಿ ನಿರ್ದೇಶನ ನೀಡಿರ್ತಾರೆ ಆ ಒಂದು ವಿಷಯವಾಗಿ ಈ ದಿನ ನಮ್ಮ ಮನೆ ಕಾನೂನು ತಾಲೂಕು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಹಾಗೂ ವಕೀಲ ಸಂಘ ಮತ್ತು ಎಲ್ಲ ಇಲಾಖೆ ತಾಲೂಕು ಎಲ್ಲ ಇಲಾಖೆಗಳ ವತಿಯಿಂದ ಈ ದಿನ ಇಲ್ಲಿ ಮೊದಲಿಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಹಾಗೂ ಎಲ್ಲ ತಾಲೂಕು ಇಡಾಳ ಇಲಾಖೆಗಳಿಗೂ ಸಹ ನನ್ನ ನಮ್ಮ ನ್ಯಾಯಾಧೀಶರು ಸಹ ನಿರ್ದೇಶನ ನೀಡಿದ್ದಾರೆ ಎಲ್ಲ ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಸಹ ಈ ಕಾರ್ಯಕ್ರಮ ನಡೀಬೇಕು ಇದಕ್ಕೆ ಎಲ್ಲರೂ ನೀವು ಸಹಕರಿಸಬೇಕು ಮತ್ತು ಎಲ್ಲ ವಕೀಲ ಸಂಘದಲ್ಲ ಎಲ್ಲ ವಕೀಲರು ಸಹ ಆಯಾ ಪಂಚಾಯತಿ ಮಠದಲ್ಲಿ ಯಾರೆಲ್ಲ ವಕೀಲರು ತಾವು ಅಲ್ಲಲ್ಲೇ ಎಲ್ಲಾ ಈ ಕಾರ್ಯಕ್ರಮಗಳಿಗೆ ಭಾಗವಹಿಸಿ ಅರಿವು ನೀರು ನೋಡೋದ್ರ ಮುಖಾಂತರ ವಕೀಲರು ತುಂಬಾ ಮಹತ್ವದ ಪಾತ್ರ ವಹಿಸಬೇಕು ಅಂತ ಹೇಳಿ ಹೇಳಿದ್ರು ಆ ವಿಷಯವಾಗಿ ನಾನು ವಕೀಲ ಸಂಘದ ಎಲ್ಲ ಆ ಏನು ವಕೀಲರಿಗೂ ನಾವು ವಕೀಲ ಸಂಘದಿಂದ ಮನವಿ ಮಾಡ್ಕೊಂಡಿದ್ದೇನೆ ಹಾಗಾಗಿ ಇವತ್ತಿನ ದಿನ ಎಲ್ಲ ವಕೀಲರು ಸಹ ಹಿರಿಯ ವಕೀಲರು ಎಲ್ಲರೂ ಇವತ್ತು ಭಾಗವಹಿಸಿದ್ದಾರೆ ಹಾಗಾಗಿ ಈ ಕಾರ್ಯಕ್ರಮ ಈ ಒಂದು ತಿಂಗಳಾದ್ಯಂತ ಯಶಸ್ವಿಯಾಗಿ ನಡೀಬೇಕು ಇದರಲ್ಲಿ ಮುಖ್ಯವಾದ ಪಾತ್ರ ತಮ್ಮದೇ ಅಂತೇಳಿ ನನ್ನ ಒಂದು ಭಾವನೆ ಗೊತ್ತಾ ಈ ಒಂದು ಕಾನೂನು ಅರಿವು ನೆರ ಕಾರ್ಯಕ್ರಮ ಇಡೀ ಪ್ರ ಮನೆ ಮನೆಗಳಲ್ಲೂ ಪ್ರತಿಯೊಬ್ಬರಿಗೂ ತಲುಪಬೇಕಾದ್ರೆ ಪತ್ರಿಕಾಧ್ಯಮ ಮಾಧ್ಯಮ ಮತ್ತೆ ಎಲ್ಲ ಟಿವಿ ಮಾಧ್ಯಮ ಮತ್ತೆ ಸಾಮಾಜಿಕ ಜಾಲತಾಣಗಳಲ್ಲಿ ತಾವು ಇದನ್ನ ಈ ಕಾರ್ಯಕ್ರಮಗಳ ಅರಿವನ್ನ ನೀವು ಮನೆ ಮನೆ ತಲುಪಿಸಿದ್ರೆ ಖಂಡಿತ ಇದು ಯಶಸ್ವಿ ಆಗ್ತದೆ ಹಾಗಾಗಿ ತಾವು ಸಹಕಾರ ಕೊಡ್ಬೇಕಂತೇಳಿ ಇಲ್ಲಿನ ತಮ್ಮನ್ನು ಕೇಳ್ಕೊಳ್ತಾ ಮತ್ತೆ ಈ ಒಂದು ತಾಲೂಕಾದ್ಯಂತ ಈ ಕಾರ್ಯಕ್ರಮ ಯಶಸ್ವಿಗಳಿಗೆಲ್ಲ ಸಾರ್ವಜನಿಕರು ಎಲ್ಲ ಎಲ್ಲರೂ ಭಾಗವಹಿಸಬೇಕು ಮತ್ತೆ ಇದರಲ್ಲಿ ಮುಖ್ಯವಾಗಿ ಈ ಒಂದು ವಿಷಯವಾಗಿ ನಮ್ಮ ಮಾನ್ಯ ನ್ಯಾಯಾಲಯದ ನಮ್ಮ ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಅರವಿಂದ್ ಕುಮಾರ್ ಸಾಹೇಬರು ತುಂಬ ಗಂಭೀರವಾಗಿ ಪರಿಗಣಿಸಿ ಇದನ್ನ ಈ ತಾಲೂಕಾದ್ಯಂತ ಎಲ್ಲ ಯಶಸ್ವಿಯಾಗಿ ಕಾರ್ಯಕ್ರಮಗಳನ್ನು ಮಾಡಿ ಈ ಒಂದು ವಿಷಯವಾಗಿ ನಾವು ಏನು ಮಕ್ಕಳಲ್ಲಿ ಅಪ್ರಾಪ್ತ ಅಪ್ರಾಪ್ತ ಗರ್ಭಧಾರಣೆ ಆಗುವಂಥ ವಿಷಯನ ಪ್ರತಿ ತಪ್ಪಿಸೋ ವ್ಯವಸ್ಥೆ ಇದು ಮಾಡಲೇಬೇಕು ಅಂತೇಳಿ ಅವರು ಗಂಭೀರವಾಗಿ ಪರಿಗಣಿಸಿದ್ದಾರೆ ಹಾಗಾಗಿ ತಾಲೂಕು ಕಾನೂನು ಸೇವೆಗಳ ಪ್ರಾಧಿಕಾರಕ್ಕೆ ನಾವು ಸಂಪೂರ್ಣವಾಗಿ ವಕೀಲ ಸಂಘದ ವತಿಯಿಂದ ಸಹಕಾರ ಕೊಡ್ತೀವಿ ಅಂತೇಳಿ ಹೇಳ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತೇಳಿ ಕಾರ್ಯಕ್ರಮ ಇಂದಿನ ಕಾರ್ಯಕ್ರಮ ಈಗಾಗಲೇ ಹೇಳಿದ್ದೀನಿ ಇದೊಂದು ಆಘಾತಕಾರಿಯ ವಿಷಯ ಇದು ತುಂಬ ಗಂಭೀರವಾಗಿ ಪರಿಗಣಿಸಿದರೆ ಇವತ್ತಿನಿಂದ ಮಕ್ಕಳಿಗೆ ಇದ್ರ ವಿಷಯ ಮೊದಲು ಕಾನೂನು ಅರಿವು ಅರಿವು ಮುಖ್ಯ ಎಲ್ಲರಿಗೂ ಇದ್ರ ಬಗ್ಗೆ ಮಾಹಿತಿ ಇದೆ ಅರಿವು ತುಂಬ ಮುಖ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ಇತ್ತೀಚೆಗೆ ಮೊಬೈಲ್ ಎಷ್ಟು ಅದು ಗಂಭೀರವಾಗಿ ಇದನ್ನು ಒಳ್ಳೆಯದಕ್ಕೆ ಬಳಸ್ಕೊಳ್ಳಿ ಅಂದರೆ ಅದು ಮುಂದಿನ ಈ ಒಂದು ಆಧುನಿಕ ವೈಜ್ಞಾನಿಕ ಪ್ರಪಂಚದಲ್ಲಿ ಮೊಬೈಲ್ ಮುಖಾಂತರ ಇತ್ತೇ ಇಂಥ ಹೆಚ್ಚಿನ ರೀತಿಯ ಘಟನೆಗಳನ್ನು ಸಂಭವಿಸ್ತಾ ಸಂಭವಿಸ್ತಾ ಇದೆ ಹಾಗಾಗಿ ಇದರ ಎಲ್ಲ ವಿಷಯದಲ್ಲೂ ಕಾರ್ಯಕ್ರಮಗಳಲ್ಲಿ ನಾವು ಗಂಭೀರವಾಗಿ ಎಲ್ರಿಗೂ ಅರಿವನ್ನಿರುವ ನೀಡೋದ್ರ ಮುಖಾಂತರ ಇದನ್ನ ತಡೆಗಟ್ಟಬೇಕು ಅಂತ ಹೇಳಿ ನಾವು ಮಕ್ಕಳಿಗೆ ಕರೆ ಕೊಡುವಂತ ಒಂದು ಕೆಲಸ ಆಗಬೇಕಾಗಿದೆ ಮತ್ತೆ ತಂದೆ ತಾಯಿಗಳಲ್ಲೂ ಸಹ ಇದು ಹೆಚ್ಚಿನ ಜವಾಬ್ದಾರಿ ಇದೆ ಅವ್ರಿಗೂ ಸಹ ಇದ್ರ ಬಗ್ಗೆ ಮಾಹಿತಿ ಅರಿವನ್ನ ಕೊಡಬೇಕಾಗಿರುವ ಉದ್ದೇಶದಿಂದ ಈ ಕಾರ್ಯಕ್ರಮಗಳನ್ನ ಇವತ್ತಿನ ದಿನ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಕೇಂದ್ರ ಸರ್ಕಾರದ ಮಾರ್ಗಸೂಚಿಯಂತೆ ಇಂದು ಇಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಶಿಕ್ಷಣ ಇಲಾಖೆ ಪೊಲೀಸ್ ಇಲಾಖೆ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆಯ ಆಶ್ರಯದಲ್ಲಿ ಇವತ್ತು ಮಕ್ಕಳಿಗೆ ಮಕ್ಕಳ ಹಕ್ಕುಗಳು ಬಾಲ್ಯ ವಿವಾಹ ಮತ್ತು ಕಾನೂನು ಕುರಿತು ಅರಿವು ನೆರವು ಕಾರ್ಯಕ್ರಮವನ್ನು ನಾವು ಇಲ್ಲಿ ಏರ್ಪಾಟ್ ಮಾಡಿದ್ದೀವಿ ಮಕ್ಕಳುಗಳ ಮೇಲೆ ಏನೇನು ಶೋಷಣೆಗಳಾಗ್ತಿರ್ತವೆ ಆ ಶೋಷಣೆಗಳ ಬಗ್ಗೆ ಇರ್ತಕ್ಕಂಥ ಎಚ್ಚರಿಕೆ ಮತ್ತು ಅರಿವನ್ನು ವಿದ್ಯಾರ್ಥಿಗಳಲ್ಲಿ ಮೂಡಿಸೋದು ಜೊತೆಗೆ ಕಾನೂನು ಅವ್ರ ನೆರವಿಗೆ ಹೇಗೆ ಬರುತ್ತೆ ಅನ್ನೋದ್ರ ಬಗ್ಗೆ ತಿಳುವಳಿಕೆ ನೀಡುವ ಉದ್ದೇಶದಿಂದ ಇಂದು ಇಲ್ಲಿ ಹೊಸಕೋಟೆ ತಾಲೂಕು ಜಡಗಿನಲ್ಲಿ ನಮ್ಮ ಮೊರಾರಿ ದೇಸಾಯಿ ವಸತಿ ಶಾಲೆಯಲ್ಲಿ ಇಂದು ಈ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿದ್ದೀವಿ ಇದರಿಂದ ಮಕ್ಕಳಲ್ಲಿ ಅರಿವು ಬಂದು ಅವರಿಗೆ ಒಂದಷ್ಟು ಧೈರ್ಯ ಬಂದು ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಬದುಕೋದಕ್ಕೆ ಅವಕಾಶ ಮಾಡುವಂಥ ನಿಟ್ಟಲ್ಲಿ ನಮ್ಮ ಮಾನ್ಯ ನ್ಯಾಯಾಧೀಶರು ಇಲ್ಲಿ ಬಂದು ಕಾರ್ಯಕ್ರಮವನ್ನು ಇವತ್ತು ನೆರವೇರಿಸ್ತಾ ಇದ್ದಾರೆ ಅವ್ರಿಗೆ ಮತ್ತೆ ತಮ್ಮ ಮಾ ಮಾಧ್ಯಮ ಮಿತ್ರರು ಇವನ್ನ ಹೆಚ್ಚು ಪ್ರಚಾರ ಮಾಡಿ ಮಕ್ಕಳಲ್ಲಿ ಹೆಚ್ಚು ಅರಿವನ್ನ ಮೂಡಿಸ್ಬೇಕು ಅಂತ ನಾವು ಮನವಿ ಮಾಡ್ತಾರೆ ಪೊಲೀಸ್ ಇಲಾಖೆ ಮೂವತ್ತು ಮೂವತ್ತ್ ಮೂರು ಇಲಾಖೆಗಳನ್ನು ಸೇರಿ ಒಟ್ಟು ವಿಶೇಷವಾಗಿ ಹೇಳ್ಬೇಕಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಮಾಜ ಕಲ್ಯಾಣ ಇಲಾಖೆ ಹಿಂದುಳಿದ ಕಲ್ಯಾಣ ಇಲಾಖೆ ಶಿಕ್ಷಣ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಮತ್ತು ಹೊಸ ಏನು ಹೊಸಕೋಟೆ ತಾಲೂಕಿನ ಜೆ ಎಂ ಎಸ್ ಸಿ ನ್ಯಾಯಾಲಯ ಎಲ್ಲ ವಿವಿಧ ಉಪ ನ್ಯಾಯಾಲಯಗಳೆಲ್ಲ ಸೇರಿಕೊಂಡು ಇವತ್ತು ಈ ಒಂದು ವ್ಯವಸ್ಥೆಯನ್ನು ಇವತ್ತು ಒಂದು ಕಾರ್ಯಕ್ರಮವನ್ನು ನಾವು ರೂಪಿಸಿದೀವಿ ಬಹಳ ಮುಖ್ಯವಾದಂಥ ಉದ್ದೇಶ ಏನಂದರೆ ಮಕ್ಕಳು ಬಗ್ಗೆ ಮಕ್ಕಳಿಗೆ ಏನೇನು ಶೋಷಣೆಗಳು ನಡೀತಾ ಇದೆ ಇಂದಿನ ದಿನಗಳಲ್ಲಿ ಆ ನಿಟ್ಟಿನಲ್ಲಿ ಅವ್ರಿಗೆ ಅರಿವು ಬರಬೇಕು ಯಾವುದು ಸರಿ ಯಾವುದು ತಪ್ಪು ಅದ್ರ ಬಗ್ಗೆ ತಿಳುವಳಿಕೆಯನ್ನು ಮೂಡಿಸ್ಬೇಕು ಬಾಲ್ಯ ವಿವಾಹ ಅಂದ್ರೇನು ಅದ್ರ ಬಗ್ಗೆ ಅವರಿಗೆ ತಿಳುವಳಿಕೆ ಕೊಡಬೇಕು ಜೊತೆಗೆ ಅಂತಹ ಸಂದರ್ಭದಲ್ಲಿ ಅವ್ರ ಕಾನೂನು ಹೇಗೆ ನೆರವಾಗುತ್ತೆ ಅನ್ನೋದ್ರ ಬಗ್ಗೆ ನಾವು ಅವ್ರಿಗೆ ತಿಳುವಳಿಕೆ ಕೊಡೋದ್ರ ಮೂಲಕ ಒಂದು ಕಾರ್ಯಕ್ರಮನ ಇಲ್ಲಿ ನೆರವೇರಿಸ್ತಾಯಿದ್ದೀವಿ ಹೊಸಗಳ ಕಾಲದಲ್ಲಿ